ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಸುಂದರ ಕಾಂಡದಲ್ಲಿ ಹನುಮಂತನು ಚಿಂತಾಕ್ರಾಂತನಾಗಿ ಅಶೋಕವನವನ್ನು ಹುಡುಕಲು ನಿಶ್ಚಯಿಸಿದ್ದು ಎಂಬ ಹದಿಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಲಂಕೆಯ ಮೂಲೆ ಮೂಲೆ ಪ್ರತಿ ಮನೆಯಲ್ಲಿಯೂ ನಾಲ್ಕಂಗುಲ ಜಾಗವೂ ಉಳಿಯದಂತೆ ಹುಡುಕಿದ ನಂತರವೂ ಸೀತೆಯು ಸಿಗದೆ ಹೋದುದರಿಂದ ಚಿಂತಾಕ್ರಾಂತನಾಗಿದ್ದಾನೆ. ತೀವ್ರವಾಗಿ ಹುಡುಕುತ್ತಿರುವಾಗ ನಾವು ಪ್ರತಿಯೊಂದು ಮೂಲೆಯನ್ನು ಬಿಡದೆ ನೋಡಿದೆವು ಎನಿಸಿರುತ್ತದೆ. ಆದರೂ ಸಹ ಆ ಅಪರಿಚಿತ ಲಂಕೆಯಲ್ಲಿ ಉಳಿದಿರುವ ಜಾಗಗಳು ಇನ್ನೂ ಅದೆಷ್ಟಿವೆಯೋ. ಹನುಮಂತನು ವಿಮಾನದಿಂದಿಳಿದು ಕೋಟೆಯ ಗೋಡೆಯನ್ನು ಹತ್ತಿ ಕುಳಿತು ಮೇಘ ಮಧ್ಯದಲ್ಲಿ ಮೇಘ ಮಧ್ಯದಲ್ಲಿರುವ ಮಿಂಚಿನಂತೆ ಶೋಭಿಸುತ್ತಾ ಈ ರೀತಿಯಲ್ಲಿ ಆಲೋಚಿಸಿದನು. ಅಕಟಕಟ, ನಾನು ಶ್ರೀರಾಮನಿಗೆ ಪ್ರಿಯವನ್ನು ಮಾಡಬೇಕೆಂದೆಣಿಸಿ ಅತಿ ಸಾಹಸದಿಂದ ಸಮುದ್ರವನ್ನು ದಾಟಿ ಲಂಕಾಪಟ್ಟಣವನ್ನು ಹೊಕ್ಕು ನೋಡಿದೆನು. ಇಲ್ಲಿ ಕೆರೆ, ಕೊಳ, ನದಿ, ಪರ್ವತಗಳನ್ನೆಲ್ಲ ಅರಸಿ ನೋಡಿದರೂ ಸೀತಾದೇವಿಯನ್ನು ಕಾಣದೆ ಹೋದೆನು. ಗೃಧ್ರರಾಜನಾದ ಸಂಪಾತಿಯು ನಮಗೆ ಹೇಳಿದ ಪ್ರಕಾರದಲ್ಲಿ ರಾವಣನು ಸೀತಾದೇವಿಯನ್ನು ಅಪಹರಿಸಿ ತಂದು ಲಂಕಾಪಟ್ಟಣದಲ್ಲಿ ಇಟ್ಟಿರಬೇಕು. ಆದರೆ ಅವಳು ಇಲ್ಲಿ ಕಾಣಿಸುತ್ತಿಲ್ಲವಲ್ಲ. ಜನಕರಾಜನ ಮಗಳಾದ ಆ ದೇವಿಯು ಪರಾಧೀನಳಾಗಿ ರಾವಣನನ್ನು ವರಿಸಲು ಸಾಧ್ಯವೇ? ಛೇ, ಎಂದಿಗೂ ಹಾಗಾಗದು. ಆಕೆಯನ್ನು ಅಪಹರಿಸಿಕೊಂಡು ಬರುವಾಗ ರಾಮನ ಬಾಣವನ್ನು ನೆನೆದು ರಾವಣನನ್ನು ನೆನೆದು ರಾವಣನು ಹೆದರಿದಾಗ ಸೀತಾದೇವಿಯು ಸಮುದ್ರದಲ್ಲಿ ಬಿದ್ದಳೋ ಏನು? ಅಂತರಿಕ್ಷ ಮಾರ್ಗದಲ್ಲಿ ಬರುವಾಗ ಸಮುದ್ರವನ್ನು ಕಂಡು ಭಯಪಟ್ಟು ಶರೀರವನ್ನು ಬಿಟ್ಟಳೋ ಹೇಗೆ? ಇಲ್ಲವೇ ಆಕಾಶದಲ್ಲಿ ಬರುವಾಗ ರಾವಣನ ವೇಗವನ್ನು ಸಹಿಸಲಾರದೆ ಪ್ರಾಣವನ್ನು ಬಿಟ್ಟಿರಬಹುದು. ಅಥವಾ ಅವಳು ತನ್ನ ಪಾವಿ ಪಾತಿವೃತ್ಯವನ್ನು ರಕ್ಷಿಸಿಕೊಳ್ಳುವುದಕ್ಕಾಗಿ ರಾವಣನಿಗೆ ಒಲಿಯದಿರಲು ಆ ದುಷ್ಟನು ಅವಳನ್ನು ಭಕ್ಷಿಸಿರಬೇಕು. ಹಾಗಿಲ್ಲದಿದ್ದರೆ ಆ ನೀಚನ ಸ್ಪರ್ಶವನ್ನು ಸಹಿಸಲಾರದೆ ಸೀತಾದೇವಿಯು ನುಣುಚಿಕೊಂಡು ಸಮುದ್ರದಲ್ಲಿ ಬಿದ್ದು ಹೋಗಿರಬೇಕು. ಅಥವಾ ಈ ರಾಕ್ಷಸಿಯರೇ ಹೊಟ್ಟೆ ಕಿಚ್ಚಿನಿಂದ ಅವಳನ್ನು ತಿಂದು ಬಿಟ್ಟಿರಬಹುದು. ಅದೂ ಅಲ್ಲದಿದ್ದರೆ ಶ್ರೀರಾಮನನ್ನು ಚಿಂತಿಸುತ್ತಾ ಅದೇ ಕೊರಗಿನಿಂದ ಸೀತೆಯು ಪ್ರಾಣವನ್ನು ಬಿಟ್ಟಿರಬಹುದು. ಸಾಮಾನ್ಯವಾಗಿ ಯಾರಾದರೂ ನಮಗೆ ಬೇಕಾದವರು ಅವರನ್ನು ಹುಡುಕುತ್ತಿರುವಾಗ ಸಿಗದೆ ಹೋದರೆ ಅತ್ಯಂತ ಕೆಟ್ಟ ಆತಂಕಗಳೇ, ಅಂದರೆ ಅವರು ಸತ್ತೇ ಹೋಗಿರಬಹುದೆಂದೇ ಆತಂಕವಾಗಿ ಮೊದಲಿಗೆ ಆರಂಭವಾಗುತ್ತದೆ. ನಿಧಾನವಾಗಿ ಮನಸ್ಸು ತಿಳಿಯಾಗುತ್ತಾ ಸಾಗುತ್ತದೆ. ಜನಕರಾಜನ ವಂಶದಲ್ಲಿ ಜನಕರಾಜನ ವಂಶದಲ್ಲಿ ಹುಟ್ಟಿ ಇಕ್ಷ್ವಾಕು ರಾಜರ ವಂಶೋದ್ಧಾರಕನಾದ ಶ್ರೀರಾಮನ ಪಟ್ಟದ ರಾಣಿಯಾಗಿ ಸುಕುಮಾರಾಂಗಿಯಾದ ಸೀತಾದೇವಿಯನ್ನು ರಾವಣನು ಗುಟ್ಟಾಗಿ ಎಲ್ಲಾದರೂ ಅಡಗಿಸಿಟ್ಟಿರಬಹುದೇ? ನಾನು ಸುಮ್ಮನೆ ಹಿಂದಕ್ಕೆ ಹೋಗಿ ರಾಮನಿಗೆ ಏನೆಂದು ಉತ್ತರ ಹೇಳಲಿ? ಹೇಳಿದರೂ ದೋಷ, ಹೇಳದಿದ್ದರೂ ದೋಷ. ಇಂಥ ವಿಷಮ ಕಾರ್ಯ ಬಂದಲ್ಲಿ ಏನು ಮಾಡಬೇಕು? ಅಕಟಕಟ, ನಾನು ಸೀತೆಯನ್ನು ಕಾಣದೆ ಕಿಷ್ಕಿಂಧೆಗೆ ಹೋದರೆ ಬರುವ ಪುರುಷಾರ್ಥವೇನು? ಈ ಸಮುದ್ರವನ್ನು ದಾಟಿ ಈ ಲಂಕೆಗೆ ಬಂದದ್ದೆಲ್ಲವೂ ವ್ಯರ್ಥವಾಗಿ ಹೋಗುವುದಲ್ಲ. ಸುಗ್ರೀವನು ಏನು ಹೇಳುವನು? ಕಪಿನಾಯಕರು ಏನು ಹೇಳುವರು? ನಾನು ಹೋಗಿ ರಾಮಲಕ್ಷ್ಮಣರಿಗೆ ಏನೆಂದು ಹೇಳಲಿ? ಸೀತಾದೇವಿಯನ್ನು ಕಾಣಲಿಲ್ಲವೆಂದು ಹೇಳಿದರೆ ಶ್ರೀರಾಮನು ಪ್ರಾಣವನ್ನೇ ಬಿಡುವನು. ಅವನಲ್ಲಿ ಅತ್ಯಂತ ಪ್ರೀತಿಯನ್ನಿಟ್ಟಿರುವ ಲಕ್ಷ್ಮಣನು ಶ್ರೀರಾಮನ ವಿಪತ್ತನ್ನು ಕಂಡು ತಾನು ಶರೀರವನ್ನು ಬಿಡುವನು. ರಾಮ ಲಕ್ಷ್ಮಣರ ಮರಣವಾರ್ತೆಯನ್ನು ಕೇಳಿದರೆ ಭರತನು ಪಂಚತ್ವವನ್ನೈದುವನು. ಆಗ ಶತ್ರುಘ್ನನು ಮರಣವನ್ನೈದುವನು. ಈ ನಾಲ್ವರು ಮಕ್ಕಳು ದೇಹತ್ಯಾಗ ಮಾಡಿದ ಮೇಲೆ ಕೌಸಲ್ಯಾದೇವಿ, ಸುಮಿತ್ರಾದೇವಿ, ಕೈಕೇಯಿ ದೇವಿಯರು ಬದುಕಿರುತ್ತಾರೆಯೇ? ಆಗ ಸತ್ಯಸಂಧನಾದ ಸುಗ್ರೀವನು ಮೈತ್ರಿಯನ್ನೈದುವನು. ಆ ಸಮಯದಲ್ಲಿ ಅವನ ಸ್ತ್ರೀಯಾದ ರುಮಾದೇವಿಯು ಶರೀರವನ್ನು ಬಿಡುವಳು, ಆಮೇಲೆ ನಿಲ್ಲಲರಿಯಳು. ಈ ರೀತಿಯಾಗಿ ಮನಸ್ಸಿಗೆ ಒಮ್ಮೆ ಹತಾಶ ಭಾವನೆ ಶುರುವಾದರೆ ಆ ಖಿನ್ನತೆ ನಮ್ಮನ್ನು ಬಹುದೂರ ಕರೆದುಕೊಂಡು ಹೋಗುತ್ತದೆ. ತಂದೆ ತಾಯಿಗಳಿಬ್ಬರು ಸತ್ತು ಹೋದ ಮೇಲೆ ಅಂಗದನು ಜೀವಿಸಿರಲಾರನು. ಸುಗ್ರೀವನ ಮರಣವಾರ್ತೆಯನ್ನು ಕೇಳಿ ಆತನಿಂದ ವಸ್ತ್ರ ಅಲಂಕಾರ ಭೋಜನಾದಿಗಳನ್ನು ಪಡೆದು ಜೀವಿಸುತ್ತಿದ್ದ ವಾನರರು ತಮ್ಮ ತಲೆಗಳನ್ನು ಒಡೆದುಕೊಂಡು ಪರಲೋಕವನ್ನೈದುವರು. ಆಗ ವಾನರ ಸ್ತ್ರೀಯರು ಅಗ್ನಿಪ್ರವೇಶ, ಉಪವಾಸ ಮೊದಲಾದವುಗಳಿಂದ ತಮ್ಮ ಶರೀರವನ್ನು ಬಿಡುವರು. ನಾನು ಹೋಗಿ ಸೀತಾದೇವಿಯನ್ನು ಕಾಣಲಿಲ್ಲವೆಂದು ಹೇಳುವುದರಿಂದ ಇಷ್ಟು ಅನರ್ಥಗಳುಂಟಾಗಿ ಇಕ್ಷ್ವಾಕು ವಂಶವು ಕಪಿವಂಶವೂ ನಾಶವನ್ನೈದುವವು. ಆದ ಕಾರಣ ನಾನು ಸೀತಾದೇವಿಯನ್ನು ಕಾಣದೆ ಕಿಷ್ಕಿಂಧಾ ಪಟ್ಟಣಕ್ಕೆ ಹೋಗಲೊಲ್ಲೆನು. ಸುಗ್ರೀವನಿಗೆ ಕಾಣಿಸಿಕೊಳ್ಳಲಾರೆನು. ನಾನು ಹೋಗದಿದ್ದರೆ ರಾಮಲಕ್ಷ್ಮಣಾದಿಗಳು ಇಂದೋ ನಾಳೆಯೋ ನಾನು ಕಾರ್ಯಸಾಧನೆ ಮಾಡಿಕೊಂಡು ಬರುವೆನೆಂದು ಕಾದಿರುವರು. ನಾನು ಸೀತಾದೇವಿಯನ್ನು ಕಾಣದಿದ್ದ ಪಕ್ಷದಲ್ಲಿ ವಾನಪ್ರಸ್ಥಾಶ್ರಮಿಯಂತೆ ಆಹಾರ ನಿಯಮದಿಂದ ಒಂದು ಮರದಡಿಯನ್ನು ಆಶ್ರಯಿಸುವೆನಲ್ಲದೆ ಎಂದಿಗೂ ಕಿಷ್ಕಿಂಧೆಗೆ ಹೋಗುವುದಿಲ್ಲ. ಇಲ್ಲದಿದ್ದರೆ ಚಿತೆಯನ್ನು ರಚಿಸಿ ಅಗ್ನಿಪ್ರವೇಶ ಮಾಡುವೆನು ಅಥವಾ ಉಪವಾಸ ಮಾಡುತ್ತಾ ಸಮುದ್ರ ತೀರದಲ್ಲಿ ಕುಳಿತುಕೊಳ್ಳುವೆನು. ಹತಾಶ ಮನಸ್ಸು ಕೆಟ್ಟ ಕೆಟ್ಟ ವಿಷಯಗಳನ್ನೇ, ಅಂದರೆ ಬಹಳ ದೂರ ಹೋಗಿ ತಾನು ಆತ್ಮಹತ್ಯೆಯನ್ನೇ ಮಾಡಿಕೊಂಡು ಬಿಡಬೇಕು, ಹಿಂದಕ್ಕೆ ಹೋಗಲೇಬಾರದು ಎಂಬಂತೆ ಯೋಚಿಸಲಾರಂಭಿಸುತ್ತದೆ. ಉಪವಾಸ ಮಾಡುತ್ತಾ ಸಮುದ್ರ ತೀರದಲ್ಲಿ ಕುಳಿತುಕೊಳ್ಳುವೆನು. ಹದ್ದು ಕಾಗೆಗಳು ನನ್ನ ಶರೀರವನ್ನು ಭಕ್ಷಿಸಿಕೊಂಡು ಹೋಗಲಿ. ಸ್ವಾಮಿ ಕಾರ್ಯಕ್ಕೆ ಹಾನಿ ಬಂದಲ್ಲಿ ಭೃತ್ಯನಾದವನು ಆ ಕಾರ್ಯಕ್ಕೋಸ್ಕರ ಪ್ರಾಣವನ್ನು ಬಿಟ್ಟರೆ ಆತ್ಮಹತ್ಯಾ ದೋಷವು ಬರುವುದಿಲ್ಲ. ಆದರೆ ಆತ್ಮಹತ್ಯೆ ಸರಿಯಲ್ಲ. ಜೀವಿಸಿಕೊಂಡಿದ್ದರೆ ಒಂದಲ್ಲ ಒಂದು ರೀತಿಯಲ್ಲಿ ಕಾರ್ಯವನ್ನು ಸಾಧಿಸಬಹುದು ಎಂದು ಚಿಂತಿಸಿದನು. ಈ ಪ್ರಕಾರವಾಗಿ ಹನುಮಂತನು ಆಲೋಚಿಸಿ ವ್ಯಥೆ ಪಡುತ್ತಾ, ಇಲ್ಲಿ ಸೀತೆಯು ಸಿಕ್ಕದಿದ್ದ ಮೇಲೆ ದಶಗ್ರೀವನಾದ ರಾವಣನನ್ನು ಕೊಂದು ಹಾಕುವೆನು, ಅಲ್ಲದಿದ್ದರೆ ಪಶುವನ್ನು ರುದ್ರನಿಗೆ ಬಲಿಯಾಗಿ ಒಪ್ಪಿಸುವಂತೆ ಆ ರಾವಣನನ್ನು ಎಳೆದುಕೊಂಡು ಹೋಗಿ ರಾಮನಿಗೆ ಒಪ್ಪಿಸಿಬಿಡುತ್ತೇನೆ ಎಂದು ಚಿಂತಿಸಿದನು. ಅನಂತರ, ಅಯ್ಯೋ, ನನಗೆ ದೊರಕಬೇಕಾದ ಕೀರ್ತಿ ಮಾಲಿಕೆಯು ದೊರೆಯದೇ ಹೋಯಿತು. ಇರಲಿ, ರಾಮನನ್ನೇ ಇಲ್ಲಿಗೆ ಕರೆತಂದರೇನಾಗುವುದು? ಅವನು ತನ್ನ ಹೆಂಡತಿಯನ್ನು ಕಾಣದೆ ಕೋಪಿಸಿಕೊಂಡು ಎಲ್ಲ ವಾನರರನ್ನು ನಾಶ ಮಾಡಿಬಿಡುವನು. ಆದ್ದರಿಂದ ನಾನು ಆಹಾರ ನಿಯಮವನ್ನು ಮಾಡಿಕೊಂಡು ಇಲ್ಲಿಯೇ ಇದ್ದು ಬಿಡುವೆನು. ನನ್ನ ಸಲುವಾಗಿ ವಾನರರೆಲ್ಲರೂ ವಿನಾಶ ಹೊಂದುವುದೇಕೆ ಎಂದು ಆಲೋಚಿಸಿದನು. ಬಳಿಕ ಆಂಜನೇಯನು, ಇನ್ನೂ ಕೆಲವು ಸ್ಥಳಗಳಲ್ಲಿ ಆ ದೇವಿಯನ್ನು ಹುಡುಕಬೇಕು, ಸಾವಧಾನವಾಗಿ ಅರಸಿ ನೋಡುವೆನು. ಅನೇಕ ಪುಷ್ಪ ವೃಕ್ಷಗಳಿಂದ ಕಂಗೊಳಿಸುವ ಉದ್ಯಾನವನವು ದೂರದಲ್ಲಿ ಗೋಚರಿಸುತ್ತಿದೆ. ಆ ಅಶೋಕವನವನ್ನು ಮಾತ್ರ ನಾನು ಇನ್ನೂ ನೋಡಲಿಲ್ಲ ಎಂದು ಯೋಚಿಸಿದನು. ಆ ವಾಯುಪುತ್ರನು ಅಷ್ಟ ವಸ್ತುಗ ಅಷ್ಟ ವಸುಗಳಿಗೂ ಏಕಾದಶ ರುದ್ರರಿಗೂ ದ್ವಾದಶಾದಿತ್ಯರಿಗೂ ಅಶ್ವಿನಿ ದೇವತೆಗಳಿಗೂ ಸಪ್ತ ಮರುತ್ತಗಳಿಗೂ ವಂದಿಸಿ ತನ್ನ ಕಾರ್ಯಸಿದ್ಧಿಯಾಗಲೆಂದು ಪ್ರಾರ್ಥಿಸಿ ಉತ್ಸಾಹದಿಂದ ಎದ್ದು ನಿಂತನು. ಸಮಸ್ತ ರಾಕ್ಷಸರನ್ನು ಜಯಿಸಿ ಸೀತಾದೇವಿಯನ್ನು ತಂದು ಶ್ರೀರಾಮನಿಗೆ ಅರ್ಪಿಸುತ್ತೇನೆ, ಸಮರ್ಪಿಸುತ್ತೇನೆ ಎಂದು ನಿಶ್ಚಯಿಸಿದನು. ಈ ರೀತಿಯಾಗಿ ಮನಸ್ಸು ಸಂಪೂರ್ಣವಾಗಿ ಹತಾಶವಾಗಿರುವಾಗ ಅದೊಂದು ಆಶಾ ಕಿರಣ ದೊರೆತರೆ ಸಾಕು, ಮನಸ್ಸು ಅದೆಷ್ಟು ಬೇಗ ಉತ್ಸಾಹದಿಂದ ಪುಟಿದೇಳುತ್ತದೆ. ಆಗ ಕಂಡ ಕಂಡ ದೇವರಿಗೆಲ್ಲ ನಮಸ್ಕಾರ ಹಾಕುತ್ತೇವೆ, ಕಾರ್ಯ ಸಾಧನೆಯಾಗಲೆಂದು. ಹನುಮಂತನು ರಾ ಹೇಳುತ್ತಾನೆ, ರಾಮಲಕ್ಷ್ಮಣರಿಗೆ ನಮಸ್ಕಾರ, ಸೀತಾದೇವಿಗೆ ನಮಸ್ಕಾರ, ಇಂದ್ರಾದಿ ದೇವತೆಗಳಿಗೆ ನಮಸ್ಕಾರ, ಸುಗ್ರೀವ ಮಹಾರಾಜನಿಗೆ ನಮಸ್ಕಾರ ಎಂದು ನಮಸ್ಕರಿಸಿ ಅಶೋಕವನವನ್ನು ನೋಡುತ್ತಿದ್ದನು. ಆ ವನದಲ್ಲಿ ಏನಿರಬಹುದೆಂದು ತನ್ನ ಮನಸ್ಸಿನಲ್ಲಿ ಆಲೋಚಿಸುತ್ತಾ, ಅಲ್ಲಿ ಅಸಂಖ್ಯಾತರಾದ ರಾಕ್ಷಸರು ಎಚ್ಚರಿಕೆಯಿಂದ ಕಾವಲಾಗಿರಬಹುದು. ನಾನು ಶ್ರೀರಾಮನ ಕಾರ್ಯಸಿದ್ಧಿಗಾಗಿ ಅಲ್ಲಿಗೆ ಹೋಗುತ್ತಿದ್ದೇನೆ.
ದೇವತೆಗಳು, ಋಷಿಗಳು, ಬ್ರಹ್ಮದೇವನು, ಮಾರ್ಗರಕ್ಷಕರಾದ ಎಲ್ಲ ದೇವತೆಗಳು ನನಗೆ ಕಾರ್ಯಸಿದ್ಧಿಯುಂಟಾಗುವಂತೆ ಮಾಡಲಿ ಎಂದು ಪ್ರಾರ್ಥಿಸಿಕೊಂಡನು. ಸೀತಾದೇವಿಯನ್ನು ಯಾವಾಗ ನೋಡುತ್ತೇನೆ? ಭಯಂಕರ ರಾಕ್ಷಸನಾದ ರಾವಣನು ಆ ತಪಸ್ವಿಯನ್ನು ಬಲಾತ್ಕಾರವಾಗಿ ಇಲ್ಲಿಗೆ ತಂದು ಬಿಟ್ಟನಲ್ಲ ಎಂದು ಮನಸ್ಸಿನಲ್ಲಿ ಹೇಳಿಕೊಂಡನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.